Nepal ಪ್ರಧಾನಿಯ ರಾಜೀನಾಮೆ ಒಬ್ಬ ಭ್ರಷ್ಟ ನಾಯಕನ ಪತನ ಮಾತ್ರನ ಅಥವಾ ಅದು ಅಲ್ಲಿನ ಸಂಪೂರ್ಣ ಕೊಳೆತ ರಾಜಕೀಯ ವ್ಯವಸ್ಥೆಯನ್ನ ಬಯಲು ಮಾಡಿದ್ಯಾ? ಮಂತ್ರಿಗಳ ಮನೆಗೆ ಬೆಂಕಿ ಹಚ್ಚಲಾಗಿರುವಾಗ ಮತ್ತವರು ಹೆಲಿಕಾಪ್ಟರ್ಗಳ ಪಲಾಯನ ಮಾಡ್ತಾ ಇರುವಾಗ ಬಹಳ ಕಾಲದಿಂದ ಅಲ್ಲಿನ ಇಡೀ ರಾಜಕೀಯ ವರ್ಗ ಜನಸಾಮಾನ್ಯರಿಂದ ಪೂರ್ತಿ ದೂರ ಆಗಿತ್ತ. Nepal ದಲ್ಲಿ ಪ್ರಜಾಪ್ರಭುತ್ವ ಅಂತ ಕರೆಯಲಾಗ್ತಾ ಇರೋದು ಸ್ವಜನ ಪಕ್ಷಪಾತ, ಭಾರೀ ಭ್ರಷ್ಟಾಚಾರವನ್ನ ಮರೆಮಾಚುವಂತ ಮುಖವಾಡ ಮಾತ್ರ ಆಗಿತ್ತ. Nepal ದ ಬೀದಿಗಳಲ್ಲಿ ಸ್ಫೋಟಿಸಿರುವಂತಹ ಯುವ ಜನರ ಆಕ್ರೋಶ ನಿಜವಾದ ಕ್ರಾಂತಿನ ಅಥವಾ ಬರೀ ಈ ಕ್ಷಣದ ಕೋಲಾಹಲನ? ಶ್ರೀಲಂಕಾ, ಬಾಂಗ್ಲಾದೇಶಗಳಲ್ಲಿ ಜನಾಕ್ರೋಶ ಗುರಿಯಾಗಿದ್ದಂತಹ ಸರ್ಕಾರಗಳಿಗಿಂತ Nepal ಸರ್ಕಾರ ಯಾವ ಲೆಕ್ಕದಲ್ಲಾದ್ರೂ ಬೇರೆ ಅಂತ ಅನಿಸುತ್ತಾ? Nepal ದ ಯುವಕರ ಸಿಟ್ಟು ಭ್ರಷ್ಟ ರಾಜಕಾರಣಿಗಳ ಇಡೀ ಪೀಳಿಗೆಯನ್ನೇ ಕೊನೆಗಾಣಿಸುವಂತಹ ವಿದ್ಯಮಾನನ. ನಮ್ಮ ಪಕ್ಕದ Nepal ದಲ್ಲಿ ನಿನ್ನೆಯಿಂದ ತೀವ್ರ ಸ್ವರೂಪ ಪಡ್ಕೊಂಡಿರುವಂತಹ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಎದ್ದಿರುವಂತಹ ಪ್ರಶ್ನೆಗಳಿವು. ಇವುಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಕಠ್ಮಂಡುವಿನಲ್ಲಿ ನಡೀತಾ ಇದ್ದಂತಹ ಪ್ರತಿಭಟನೆಗಳನ್ನ ಕೆಲವೇ ಗುಂಡುಗಳ ಮೂಲಕ, ಕೆಲವರನ್ನ ಕೊಲ್ಲೋ ಮೂಲಕ ಕೊನೆಗಾಣಿಸಬಹುದು ಅನ್ನುವಂಥ Nepal ದ ಸರ್ಕಾರದ ಲೆಕ್ಕಾಚಾರ ಸಂಪೂರ್ಣವಾಗಿ ತಲೆ ಕೆಳಗಾಗಿದೆ. ಕಡೆಗೆ ಆ ಸರ್ಕಾರನೇ ತಲೆ ಕೆಳಗಾಗಿದೆ. ಪ್ರಧಾನಿ ಮಾತ್ರ ಅಲ್ಲ, ದೇಶದ ಅಧ್ಯಕ್ಷರು ಕೂಡ ಹುದ್ದೆಯಿಂದ ಕೆಳಗಿಳಿದಿದ್ದಾರೆ. Nepal ಪ್ರಧಾನಿ ಕೆ ಪಿ ಶರ್ಮಾ ಒಲಿ ಮೊದಲು ರಾಜೀನಾಮೆಯನ್ನ ನೀಡಿದ್ದಾರೆ. ಅವರು ದೇಶ ಬಿಟ್ಟು ಪಲಾಯನ ಮಾಡಿರಬಹುದು ಅಂತ ಹೇಳಲಾಗಿದೆ. ಸಾಮಾಜಿಕ ಮಾಧ್ಯಮ ನಿಷೇಧ ನಿರ್ಧಾರವನ್ನ ವಿರೋಧಿಸಿ ಪ್ರತಿಭಟನೆ ಶುರುವಾಗಿತ್ತು. ಆದ್ರೂ ಅದಕ್ಕಿಂತ ಹೆಚ್ಚಾಗಿ ಭ್ರಷ್ಟಾಚಾರ, ಆರ್ಥಿಕ ವೈಫಲ್ಯದ ವಿರುದ್ಧ ಸಿಟ್ಟು ಸ್ಫೋಟಿಸಿತ್ತು. ಪ್ರತಿಭಟನೆಯನ್ನ ಗುಂಡುಗಳ ಮೂಲಕ ಹತ್ತಿಕ್ಕೋದಿಕ್ಕೆ ನೋಡಿದ್ದೆ ಅಲ್ಲಿ ಎಡವಟ್ಟಾಯ್ತು. ಅದು ಹತ್ತೊಂಬತ್ತರಿಂದ ಇಪ್ಪತ್ತು ಜನರನ್ನ ಬಲಿ ತೆಗೆದುಕೊಳ್ಳುತ್ತೆ ಅಂತ ಅಂದುಕೊಂಡಿರ್ಲಿಲ್ಲ. ಮತ್ ಕಡೆಗೆ ಅದು ತನಗೇ ತಿರುಗುಬಾಣ ಆಗತ್ತೆ ಅನ್ನುವಂಥ ನಿರೀಕ್ಷೆ ಕೂಡ ಸರ್ಕಾರಕ್ಕಿರ್ಲಿಲ್ಲ. ತಮ್ಮ ಮನೆಗಳಿಗೇನೆ ಬೆಂಕಿ ಹಚ್ಚಲಾಗತ್ತೆ ಅಂತ ಸರ್ಕಾರದ ಪ್ರಭಾವಿ ಮಂದಿ ಕೂಡ ಊಹೆನೂ ಮಾಡಿರ್ಲಿಲ್ಲ. ಅವರು ಜೀವ ಉಳಿಸ್ಕೊಳ್ಳೋದಕ್ಕೆ ಹೆಲಿಕಾಪ್ಟರ್ನ ಏರಿ ಪಲಾಯನ ಮಾಡ್ಬೇಕಾಯ್ತು. ಪ್ರಧಾನಿ ಓಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ರಾಜೀನಾಮೆಯನ್ನ ನೀಡಬೇಕಾಯ್ತು. ಇಡೀ ರಾಷ್ಟ್ರ ನೇಪಾಳಿ ಯುವಕರೊಂದಿಗೆ ಸೇರ್ಕೊಂಡಿತ್ತು. ಅದು ಕೇವಲ ಒಂದು ಪಕ್ಷ ಅಥವಾ ಒಬ್ಬ ನಾಯಕನ ವಿರುದ್ಧದ ಪ್ರತಿಭಟನೆ ಆಗಿರಲಿಲ್ಲ, ಅದು ಇಡೀ ರಾಜಕೀಯ ಹಾಗೆ ಆಡಳಿತ ವ್ಯವಸ್ಥೆ ವಿರುದ್ಧ Nepal ದ ಯುವಕರ ಆಕ್ರೋಶ ಆಗಿತ್ತು. ಒಲಿ, ಪ್ರಚಂಡ ಮತ್ತೆ ದೇವುಬ ಈ ಮೂವರು ನಾಯಕರ ಮನೆಗಳಿಗೆ ಬೆಂಕಿ ಹಚ್ಚಲಾಗಿದೆ ಅನ್ನೋದು ಆ ಆಕ್ರೋಶದ ತೀವ್ರತೆಯನ್ನ ಸೂಚಿಸುತ್ತೆ. Nepal ದ ರಾಜಕೀಯವನ್ನ ಆಳ್ತಾ ಇರುವಂತಹ ಮೂವರು ದೈತ್ಯರಿವರು. ಅವರು ಮೂವತ್ತು ವರ್ಷಗಳಿಂದ Nepal ವನ್ನ ಆಳಿದ್ದಾರೆ. ಆದ್ರೆ ಇವತ್ತು Nepal ದ ಯುವಕರು ನೀವು ಯಾವುದೇ ಪಕ್ಷದವರಾಗಿರಬಹುದು, ಎಷ್ಟೇ ದೊಡ್ಡ ನಾಯಕರಾಗಿರಬಹುದು, ನಾವು ಹೊಸ ಆರಂಭವನ್ನ ಬಯಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸಾಮಾಜಿಕ ಮಾಧ್ಯಮಗಳ ಮೇಲಿನ ನಿಷೇಧ ಕೇವಲ ಒಂದು ಕಿಡಿಯಾಗಿತ್ತು. ಹಾಗಾದ್ರೆ Nepal ವನ್ನ ಕಾಡ್ತಾ ಇದ್ದಂಥ ಸಮಸ್ಯೆಗಳು ಏನಿದ್ವು?
ಒಲಿ ಸರ್ಕಾರದ ನೀತಿ ನಡವಳಿಕೆ ಎಂಥದ್ದಿತ್ತು? ಪ್ರತಿಭಟನಾಕಾರರ ವಿರುದ್ಧ ಸರ್ಕಾರ ಯಾಕೆ ಗುಂಡು ಹಾರಿಸ್ತು? ಮಂತ್ರಿಗಳ ರಾಜೀನಾಮೆ ಮತ್ತೆ ಪ್ರಧಾನಿ ರಾಜೀನಾಮೆ ನಂತರ ಶಾಂತಿ ಮರಳುತ್ತಾ ಅಲ್ಲಿ? ಸಂಸತ್ತು ಉರಿತಾ ಇರುವಂತಹ ರೀತಿ Nepal ದ ಪಾಲಿಗೆ ಏನನ್ನ ಸೂಚಿಸುತ್ತೆ? ಈ ಪ್ರತಿಭಟನೆಗಳ ಹಿಂದೆ ಯಾವ್ದಾದ್ರೂ ರಾಜಕೀಯ ಕೈವಾಡ ಅಥವಾ ಯಾವ್ದಾದ್ರೂ ಅಂತಾರಾಷ್ಟ್ರೀಯ ಶಕ್ತಿ ಇದೆಯಾ? ಅಥವಾ ಅದು ನಿಜವಾಗಿಯೂ ನೇಪಾಳಿ ವಿದ್ಯಾರ್ಥಿಗಳು ಮತ್ತೆ ಯುವ ಜನರದ್ದೇ ಆಕ್ರೋಶನ? ಈ ಕ್ರಾಂತಿಯ ನಂತರ Nepal ಕೂಡ ಶ್ರೀಲಂಕಾ ಮತ್ತೆ ಬಾಂಗ್ಲಾದೇಶದ ಹಾದಿಯಲ್ಲಿದೆಯಾ? Nepal ದಲ್ಲಿ ರಾಜಪ್ರಭುತ್ವ ಕೊನೆಗೊಂಡು ಹೊಸ ಸಂವಿಧಾನ ಜಾರಿಗೆ ಬಂದು ಹದಿನಾರು ವರ್ಷಗಳು ಕಳೆದಿವೆ. ಆದ್ರೆ ಸಾಮಾನ್ಯ ನೇಪಾಳಿಗಳ ಜೀವನದಲ್ಲಿ ಇನ್ನೂ ಯಾವುದೇ ಗಮನಾರ್ಹ ಬದಲಾವಣೆಗಳಾಗಿಲ್ಲ. ಆರ್ಥಿಕ ಬೆಳವಣಿಗೆ ಇನ್ನೂ ತೀರಾ ನಿಧಾನವಾಗಿದೆ. ಔಪಚಾರಿಕ ವಲಯದಲ್ಲಿ ಉದ್ಯೋಗಾವಕಾಶಗಳೇ ಇಲ್ವೇ ಇಲ್ಲ. ಇನ್ನು ಪ್ರತಿ ವರ್ಷ ಸಾವಿರಾರು ಯುವ ನೇಪಾಳಿಗಳು ಉದ್ಯೋಗವನ್ನು ಹುಡುಕೊಂಡು ದೇಶದಿಂದ ಹೊರಗೆ ಹೋಗ್ಬೇಕಾಗಿದೆ. ಮತ್ತೆ ಅಲ್ಲಿಯೂ ಕೂಡ ಅನೇಕರಿಗೆ ಸಣ್ಣ ಪುಟ್ಟ ಉದ್ಯೋಗಗಳು ಮಾತ್ರನೇ ಸಿಗತ್ವೆ. ಅದ್ರ ಜೊತೆಗೆ ಜನರು ತುಂಬಾನೇ ತೊಂದರೆಯಲ್ಲಿರುವಾಗ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಸಾರ್ವಜನಿಕರೊಂದಿಗಿನ ಅದರ ಸಂಪರ್ಕ ಇಲ್ಲವಾಗಿದೆ. ರಾಜಕೀಯ ನಾಯಕರೆಲ್ಲ ರಾಜರಂತೆ, ಚಕ್ರವರ್ತಿಗಳಂತೆ ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಎಲ್ಲಾ ರಾಜಕೀಯ ಪಕ್ಷಗಳಲ್ಲಿ ನಂಬಿಕೆ ಕಳೆದು ಹೋದಾಗ, ಆರ್ಥಿಕ ಸ್ಥಿತಿ ಬಿಕ್ಕಟ್ಟಿನಲ್ಲಿದ್ದಾಗ ವ್ಯವಸ್ಥೆಯ ಬಗ್ಗೆ ಹತಾಶೆ ಸಹಜ. ನೇಪಾಳಿ ಯುವಕರು ಕೆಲ ಸಮಯದಿಂದ ಸಾಮಾಜಿಕ ಮಾಧ್ಯಮದಲ್ಲಿ ಈ ಕೋಪ ಮತ್ತೆ ಹತಾಶೆಯನ್ನು ವ್ಯಕ್ತಪಡಿಸ್ತಾನೆ ಇದ್ರು. ರಾಜಕೀಯ ಗಣ್ಯರ ಜೀವನ ಶೈಲಿ, ಅವ್ರ ಮಕ್ಕಳು, ಅವರ ಐಷಾರಾಮಿ ಜೀವನ ಮತ್ತೆ ಸಾಮಾನ್ಯ ಜನರ ದೈನಂದಿನ ಸಮಸ್ಯೆಗಳ ಬಗ್ಗೆ ಅವರು ತಲೆ ಕೆಡಿಸ್ಕೊಳ್ದಿರೋದ್ರ ಬಗ್ಗೆ ಹೇಳ್ತಾನೆ ಇದ್ರು. ಜನರ ಸಮಸ್ಯೆಗಳಿಂದ ಅವ್ರ ಸಂಪರ್ಕ ಕಡಿತಗೊಂಡಿರೋದನ್ನ ಎತ್ತಿ ತೋರಿಸ್ತಾ ಇದ್ರು. ಅದು ಟಿಕ್ ಟಾಕ್ ವಿಡಿಯೋಗಳು ಅಥವಾ ರೀಲ್ಸ್ಗಳ ಮೂಲಕ ಆಗಿರಬಹುದು. ವಿರೋಧ ಪಕ್ಷ ಹಾಗೆ ಮಾಧ್ಯಮಗಳು ಎಲ್ಲವನ್ನ ವಿಫಲಗೊಳಿಸಿದಾಗ ಸಾಮಾಜಿಕ ಮಾಧ್ಯಮವು ಸತ್ಯವನ್ನ ತೋರಿಸೋದಿಕ್ಕೆ ಸಹಾಯ ಮಾಡುತ್ತೆ ಅನ್ನೋದು ಹಲವು ಬಾರಿ ಕಂಡು ಬಂದಿದೆ. ಮತ್ತೆ Nepal ದ ಪ್ರಭಾವಿ ಕುಟುಂಬಗಳ ಯುವಕರು ಆಮದು ಮಾಡಿಕೊಂಡ ಕಾರುಗಳ ಬಗ್ಗೆ, ರಜಾ ದಿನಗಳನ್ನ ವಿದೇಶಗಳಲ್ಲಿ ಕಳೆಯೋದ್ರ ಬಗ್ಗೆ ಜನರು ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ರು. ರಾಜಕಾರಣಿಗಳಿಗೆ ಇಷ್ಟೆಲ್ಲ ಹಣ ಎಲ್ಲಿಂದ ಬರುತ್ತೆ ಅಂತ ಅಲ್ಲಿನ ಯುವಕರು ಕೇಳ್ತೊಡಗಿದ್ರು. ಅವರ ಈ ಅಸಮಾಧಾನ ಆನ್ಲೈನ್ ನಲ್ಲಿ ತೀವ್ರವಾದಾಗ್ಲೇನೆ ಕಳೆದ ವಾರ Nepal ಸರ್ಕಾರ ಸಾಮಾಜಿಕ ಮಾಧ್ಯಮದ ಮೇಲೇನೆ ನಿಷೇಧವನ್ನ ಹೇರಿತು. ಸೆಪ್ಟೆಂಬರ್ ನಾಲ್ಕರಂದು Nepal ಸರ್ಕಾರ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ರೆಡ್ಡಿಟ್, ಎಕ್ಸ್, ಯೂಟ್ಯೂಬ್ನಂತಹ ಇಪ್ಪತ್ತಾರು ಸಾಮಾಜಿಕ ಮಾಧ್ಯಮ ವೇದಿಕೆಗಳನ್ನ ನಿಷೇಧ ಮಾಡಿತು. ಈ ಕಂಪನಿಗಳು ಸರ್ಕಾರಿ ಆದೇಶಗಳನ್ನ ಪಾಲಿಸೋದಿಕ್ಕೆ ಮತ್ತೆ ದೇಶದ ಕಾನೂನನ್ನ ಗೌರವಿಸೋದಿಕ್ಕೆ ಬಹಿರಂಗವಾಗಿ ನಿರಾಕರಿಸಿವೆ ಅಂತ ಸರ್ಕಾರ ಹೇಳ್ತು. ಅದಕ್ಕಾಗಿನೇ ರಾಷ್ಟ್ರೀಯ ಭದ್ರತೆಯ ದೃಷ್ಟಿಯಿಂದ ಈ ಒಂದು ಕ್ರಮವನ್ನ ಕೈಗೊಳ್ಳಲಾಗಿದೆ ಅಂತ ಹೇಳ್ತು. ಆದ್ರೆ ವಾಸ್ತವವಾಗಿ Nepal ಸರ್ಕಾರ ಸಾಮಾಜಿಕ ಮಾಧ್ಯಮವನ್ನ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿತ್ತು. ಆನ್ಲೈನ್ ದ್ವೇಷ, ನಕಲಿ ಸುದ್ದಿ, ಸೈಬರ್ ಅಪರಾಧ ಮತ್ತೆ ತಪ್ಪು ಮಾಹಿತಿ ಅಂತ ನೆಪಗಳನ್ನ ಮುಂದೆ ಮಾಡಿತ್ತು. ಇಲ್ಲಿ ಸರ್ಕಾರದ ನಿಜವಾದ ಉದ್ದೇಶ ಇದ್ದಿದ್ದು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರತಿದಿನ ತನ್ನ ರಹಸ್ಯಗಳು ಬಯಲಾಗ್ತಾ ಇರೋದನ್ನ ತಡೆಯೋದಾಗಿತ್ತು. ನ್ಯಾಯಾಂಗ ನಿಂದನೆ ಪ್ರಕರಣದ ವಿಚಾರಣೆಯ ಸಮಯದಲ್ಲಿ Nepal ದ ಸುಪ್ರೀಂ ಕೋರ್ಟ್ ಕೂಡ ಸರ್ಕಾರಕ್ಕೆ ಔಪಚಾರಿಕ ನೋಂದಣಿ ಇಲ್ಲದೇನೆ ಯಾವುದೇ ಸಾಮಾಜಿಕ ಮಾಧ್ಯಮ ಕಂಪನಿಗೆ Nepal ದಲ್ಲಿ ಅನುಮತಿ ನೀಡಬಾರದು ಅಂತ ಆದೇಶ ನೀಡಿತು. ಈ ಆದೇಶವನ್ನು ಉಲ್ಲೇಖಿಸಿ Nepal ಸರ್ಕಾರ ಎಲ್ಲಾ ಕಂಪನಿಗಳಿಗೆ ನೋಟಿಸ್ ಅನ್ನ ನೀಡಿ ಏಳು ದಿನಗಳಲ್ಲಿ ನೋಂದಾಯಿಸೋದಿಕ್ಕೆ ಗಡುವನ್ನ ನೀಡಿತು. ಇಲ್ಲದೇ ಇದ್ರೆ ನಿಷೇಧ ಮಾಡೋದಾಗಿ ಹೇಳ್ತು. ಅಮೆರಿಕದ ದೊಡ್ಡ ತಂತ್ರಜ್ಞಾನ ಸಂಸ್ಥೆಗಳು ಈ ಒಂದು ಆದೇಶವನ್ನ ನಿರ್ಲಕ್ಷ್ಯ ಮಾಡಿವೆ. ಆ ಬಳಿಕ ಎಲ್ಲ ಇಪ್ಪತ್ತಾರು ಸಾಮಾಜಿಕ ಮಾಧ್ಯಮ ಸೈಟ್ಗಳನ್ನ ನಿರ್ಬಂಧ ಮಾಡಲಾಗಿದೆ. ಈಗಾಗಲೇ ವರ್ಷಗಳಿಂದ Nepal ದ ರಾಜಕೀಯ ವ್ಯವಸ್ಥೆಯಿಂದ ನಿರಾಶೆಗೊಂಡಿದ್ದಂತಹ ಜನರು ಸರ್ಕಾರದ ಈ ಒಂದು ಕ್ರಮವನ್ನ ಬಿಲ್ಕುಲ್ ಒಪ್ಪಲಿಲ್ಲ. ಸಾಮಾಜಿಕ ಮಾಧ್ಯಮದ ಮೂಲಕನೇ Nepal ದ ಯುವಕರು ತಮ್ಮ ವ್ಯವಹಾರಗಳನ್ನ ಪ್ರಚಾರ ಮಾಡ್ತಾರೆ, ಜಾಹೀರಾತನ್ನ ನೀಡ್ತಾರೆ. ಹಾಗಿರುವಾಗ ಸರ್ಕಾರದ ಈ ನಿಷೇಧ ಜನರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಮಾತ್ರನೇ ಕಸಿದುಕೊಳ್ತಾ ಇರಲಿಲ್ಲ, ಅದು ಒಟ್ಟು ಸ್ವಾತಂತ್ರ್ಯವನ್ನ ಕಸಿದುಕೊಳ್ತಾ ಇತ್ತು. ಮತ್ತೆ ಅದೇ ಸಮಯದಲ್ಲಿ ಆ ನಿರ್ಬಂಧ ಜನರ ಹೊಟ್ಟೆ ಮೇಲೇನೂ ಹೊಡಿತಾ ಇತ್ತು. ಆದ್ರಿಂದ ಅಸಮಾಧಾನ ಸಹಜವಾಗಿಯೇ ಹೆಚ್ಚಾಯ್ತು. ಆ ನೆಪದಲ್ಲಿ ಶುರುವಾದಂತಹ ಪ್ರತಿಭಟನೆ ಕಡೆಗೆ ಸರ್ಕಾರವನ್ನೇ ತೆಗೆಯುವವರೆಗೂ ಹೋಯಿತು. ಆರಂಭದಿಂದ ಕೂಡ ಈ ಒಂದು ಪ್ರತಿಭಟನೆ ಸಾಮಾಜಿಕ ಮಾಧ್ಯಮ ನಿಷೇಧವನ್ನ ವಿರೋಧ ಮಾಡೋದಕ್ಕಿಂತ ಆಚನದ್ದಾಗಿತ್ತು. ಅದು ಎಲ್ಲಾ ಪಕ್ಷಗಳ ವಿರುದ್ಧದ ಚಳುವಳಿಯ ರೂಪವನ್ನ ಪಡೆದುಕೊಳ್ತು. ಸಂಪೂರ್ಣವಾಗಿ ಭ್ರಷ್ಟಾಚಾರ ವಿರೋಧಿ ಚಳುವಳಿಯಾಗಿ ಬದಲಾಗಿತ್ತು. ಸೆಪ್ಟೆಂಬರ್ ಎಂಟರಂದು ಬೆಳಿಗ್ಗೆ ಸಾವಿರಾರು ಪ್ರತಿಭಟನಾಕಾರರು ಕಠ್ಮಂಡು, ಪೋಖ್ರಾ ಹಾಗೆ ಚಿತ್ವಾನ್ನಂತಹ ನಗರಗಳ ಬೀದಿಗಿಳಿದ್ರು. ಅತ್ಯಂತ ತೀವ್ರವಾದ ಪ್ರತಿಭಟನೆಗಳು ಕಠ್ಮಂಡುವಿನಲ್ಲಿ ನಡೆದವು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ತಮ್ಮ ಸಮವಸ್ತ್ರದಲ್ಲಿನೇ ಕೈಯಲ್ಲಿ ಫಲಕಗಳನ್ನ ಹಿಡಿದು ಘೋಷಣೆಗಳನ್ನ ಕೂಗ್ತಾ ಆ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡ್ರು. ಬ್ರಿಜೇಶ್ವರದ ಕಡೆಗೆ ಮೆರವಣಿಗೆ ಸಾಗಿದಾಗ ಇದ್ದಕ್ಕಿದ್ದ ಹಾಗೆ ಪೊಲೀಸರು ಅವ್ರ ಮೇಲೆ ಗುಂಡು ಹಾರಿಸೋದಿಕ್ ಪ್ರಾರಂಭಿಸಿದ್ರು. ಆದ್ರೆ ಮೆರವಣಿಗೆಯಲ್ಲಿದ್ದವರು ಗಲಭೆ, ಹಿಂಸಾಚಾರ, ಬೆಂಕಿ ಹಚ್ಚೋದಕ್ಕೆ ಇಳಿತಾರೆ. ಹಾಗಾಗಿ ಪೊಲೀಸರು ಗುಂಡು ಹಾರಿಸ್ಬೇಕಾಯ್ತು ಅಂತ ಸರ್ಕಾರ ಹೇಳ್ತೊಡಗ್ತು. ಅಲ್ಲಿ ಅಂತಿಮವಾಗಿ ಕಂಡಲ್ಲಿ ಗುಂಡು ಆದೇಶವನ್ನ ನೀಡಲಾಯ್ತು. ಜನಸಮೂಹಕ್ಕೆ ಹೇಗ್ ಪ್ರತಿಕ್ರಿಯೆ ನೀಡಬೇಕು ಅಂತ ಅರ್ಥವಾಗ್ತಾ ಇರ್ಲಿಲ್ಲ. ಕೆಲವರು ಕೋಪದಿಂದ ಸಂಸತ್ತಿನ ಕಡೆಗೋಡಿ ಅದರ ಗೇಟ್ ಅನ್ನ ಮುರಿದು ಒಳ ಪ್ರವೇಶಿಸೋದಿಕ್ ಪ್ರಯತ್ನ ಪಟ್ರು. ಭದ್ರತಾ ಅಧಿಕಾರಿಗಳೊಂದಿಗೆ ಜಗಳಕ್ಕಿಳಿದ್ರು. ಈ ಅವ್ಯವಸ್ಥೆ ಮತ್ತೆ ಗೊಂದಲ ಮುಗಿಯೋ ಹೊತ್ತಿಗೆ ಹತ್ತೊಂಬತ್ತು ಜನರು ಪ್ರಾಣವನ್ನ ಕಳ್ಕೊಂಡಿದ್ರು. ನಾನ್ನೂರಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ರು. ಅವರಲ್ಲಿ ಹಲವರು ಗಂಭೀರವಾಗಿ ಗಾಯಗೊಂಡಿದ್ರು. ಇಲ್ಲಿ ಅತ್ಯಂತ ಆಘಾತಕಾರಿ ವಿಷಯ ಏನು ಅಂತ ಅಂದ್ರೆ, ಪೊಲೀಸರು ಹನ್ನೆರಡು ವರ್ಷದ ಮಗುವಿಗೂ ಕೂಡ ಗುಂಡಿಟ್ಟಿದ್ರು. ಈ ಕ್ರೌರ್ಯ ಮತ್ತೆ ರಕ್ತಪಾತದ ನಂತರ ಇಡೀ ಪ್ರತಿಭಟನೆ ಬೇರೆದೇ ಬಣ್ಣವನ್ನ ಪಡ್ಕೊಳ್ತು. ಕೋಪ ನೇರವಾಗಿ ಪ್ರಧಾನಿ ಪಿ ಕೆ ಶರ್ಮಾ ಓಲಿ ಅವರ ವಿರುದ್ಧ ತಿರುಗ್ತು. ಒಂದೇ ದಿನದಲ್ಲಿ ಹತ್ತೊಂಬತ್ತು ಜನರನ್ನ ಕೊಂದಂತ ಸರ್ಕಾರವನ್ನ ಕ್ಷಮಿಸೋದಿಕ್ ಸಾಧ್ಯನೇ ಇಲ್ಲ ಅನ್ನುವಂಥ ಆಕ್ರೋಶ ವ್ಯಕ್ತ ಆಯ್ತು. ಜನರ ಕೋಪ ಹೆಚ್ಚುತ್ತಾ ಇರೋದನ್ನ ನೋಡಿ ಗೃಹ ಸಚಿವರು ಸಂಜೆಯ ಹೊತ್ತಿಗೆ ಮೊದಲು ರಾಜೀನಾಮೆಯನ್ನ ನೀಡ್ತಾರೆ. ರಾತ್ರಿಯ ಹೊತ್ತಿಗೆ ಸಾಮಾಜಿಕ ಮಾಧ್ಯಮ ವೇದಿಕೆಗಳ ಮೇಲಿನ ನಿಷೇಧವನ್ನ ಕೂಡ ತೆಗೆದುಹಾಕಲಾಯ್ತು. ಆದ್ರೆ ಆಗ್ಲೇ ತುಂಬಾನೇ ತಡ ಆಗಿತ್ತು. ಇಲ್ಲಿಯವರೆಗೆ ಅನೇಕ ಚಳವಳಿಗಳನ್ನ ಕಂಡಂತಹ Nepal ಒಂದೇ ದಿನದಲ್ಲಿ ಇಷ್ಟು ದೊಡ್ಡ ಹತ್ಯಾಕಾಂಡವನ್ನ ಕಂಡಿರ್ಲಿಲ್ಲ. ತಡರಾತ್ರಿ ಹೊತ್ತಿಗೆ ಪ್ರಧಾನಿ ಓಲಿ ಅವರು ಸ್ವತಃ ಹೇಳಿಕೆಯನ್ನ ನೀಡಿ ನಾವು ಪ್ರತಿಭಟನಾಕಾರರ ವಿರುದ್ಧ ಇಲ್ಲ ಅಂತ ಹೇಳಿದ್ರು. ಆದ್ರೆ ಪ್ರತಿಭಟನಾಕಾರರು ಪ್ರಧಾನಿಯ ರಾಜೀನಾಮೆಯನ್ನ ಕೇಳ್ತೊಡಗಿದ್ರು. Nepal ವನ್ನ ಮುನ್ನಡೆಸೋದಿಕ್ಕೆ ಒಲಿ ಅನರ್ಹ ಅಂತ ಹೇಳಲಾಯ್ತು. ಮಂಗಳವಾರ ಕೂಡ ಪ್ರತಿಭಟನಾಕಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಕಠ್ಮಂಡುವಿನ ಬೀದಿಗಿಳಿದ್ರು. ಕರ್ಫ್ಯೂ ವಿಧಿಸಿದ್ರು ಕೂಡ ಜನರ ಅಲೆ ನಿಲ್ತಾ ಇರಲಿಲ್ಲ. ಗೃಹ ಸಚಿವರ ನಂತರ ಮತ್ತೊಬ್ಬ ಕ್ಯಾಬಿನೆಟ್ ಸಚಿವ ರಾಮನಾಥ್ ಅಧಿಕಾರಿ ಕೂಡ ರಾಜೀನಾಮೆಯನ್ನ ನೀಡಿದ್ರು. ಆದ್ರೆ ಜನರ ಕೋಪ ಪ್ರಧಾನಿ ಒಲಿ ಅವರ ವಿರುದ್ಧ ಆಯ್ತು.
ಅದಕ್ಕಾಗಿಯೇ Nepal ದ ಕ್ಯಾಬಿನೆಟ್ ಸದಸ್ಯರ ಮನೆಗಳ ಮೇಲೆ ದಾಳಿ ಶುರುವಾಯಿತು. ಸಚಿವರ ಮನೆಗಳನ್ನ ಧ್ವಂಸಗೊಳಿಸಲಾಯಿತು. ಪ್ರಧಾನಿ ಮತ್ತೆ ರಾಷ್ಟ್ರಾಧ್ಯಕ್ಷರ ಮನೆಗಳನ್ನ ಕೂಡ ಅವ್ರು ಬಿಡ್ಲಿಲ್ಲ. ಮಾಜಿ ಪ್ರಧಾನಿ ಜಾಲ್ನಾಥ್ ಖನಾಲ್ ಅವರ ಮನೆಗೆ ನುಗ್ಗಿದಂತ ಪ್ರತಿಭಟನಾಕಾರರು ಅವ್ರ ಪತ್ನಿ ರಾಜಲಕ್ಷ್ಮಿ ಚಿತ್ರಕಾರ್ ಅವರನ್ನ ಅಲ್ಲೇ ಕೂಡಿ ಹಾಕಿ ಮನೆಗೆ ಬೆಂಕಿ ಹಚ್ಚಿಬಿಟ್ರು. ಆಕೆ ಪ್ರಾಣ ಕಳೆದುಕೊಂಡ್ರು ಅಂತ ವರದಿಯಾಗಿದೆ. ಕೊನೆಗೆ ಪ್ರಧಾನಿ ಮಾತ್ರ ಅಲ್ಲ, ರಾಷ್ಟ್ರಾಧ್ಯಕ್ಷರು ಕೂಡ ರಾಜೀನಾಮೆಯನ್ನ ಕೊಡ್ಬೇಕಾಯ್ತು. ಈ ರಾಜಕೀಯ ನಿರ್ವಾತದ ಹಿನ್ನೆಲೆಯಲ್ಲಿ Nepal ಸೇನೆಯು ಜವಾಬ್ದಾರಿಯನ್ನು ವಹಿಸಿಕೊಂಡಿದೆ. ರಾಷ್ಟ್ರೀಯ ಸ್ವಾತಂತ್ರ್ಯ, ಸಾರ್ವಭೌಮತೆ ಮತ್ತೆ Nepal ದ ಜನರ ಭದ್ರತೆಯನ್ನು ಕಾಪಾಡುವಂತಹ ಸಾಂವಿಧಾನಿಕ ಜವಾಬ್ದಾರಿಯನ್ನ ಹೊರೋದಕ್ಕೆ ನಾವು ಸಂಪೂರ್ಣವಾಗಿ ಬದ್ಧರಾಗಿದ್ದೀವಿ ಅಂತ ಸೇನೆ ಹೇಳಿದೆ. ಸಮಾಜದಲ್ಲಿ ಶಾಂತಿ ಮತ್ತೆ ಸೌಹಾರ್ದತೆಯನ್ನು ಕಾಪಾಡೋದಿಕ್ಕೆ ಇಲ್ಲಿ ವಿಶೇಷವಾಗಿ ಯುವ ಜನರು ಸಹಾಯ ಮಾಡಬೇಕು ಅಂತ ಸೇನೆಯು ಮನವಿ ಮಾಡಿದೆ. Nepal ದಲ್ಲಿ ಕಂಡಂತ ಹತಾಶೆ ಒಂದು ವಿಷಯವನ್ನ ಇಲ್ಲಿ ಸ್ಪಷ್ಟಪಡಿಸುತ್ತೆ. Nepal ದ ಯುವಕರಲ್ಲಿ ಆಕ್ರೋಶ ಕಳೆದ ಹಲವಾರು ವರ್ಷಗಳಿಂದ ಹೆಚ್ಚಾಗ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಸಂಭವಿಸಿದಂತಹ ಕ್ರಾಂತಿಯನ್ನ ಯಾರೂ ಕೂಡ ನಿಯಂತ್ರಿಸೋದಿಕ್ ಸಾಧ್ಯ ಆಗ್ಲಿಲ್ಲ. Nepal ದಲ್ಲಿನ ಆಕ್ರೋಶ ವಿಭಿನ್ನ ಆಗಿತ್ತು. ಬಾಂಗ್ಲಾದೇಶದಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆಯಿಂದಾಗಿ ಶೇಖ್ ಹಸೀನಾ ಸರ್ಕಾರ ಮಣಿಯೋ ಬದಲು ಇನ್ನೂ ಕಠಿಣ ನಿಲುವನ್ನ ತೆಗೆದುಕೊಂಡಾಗ ಎಡವಟ್ಟಾಗಿತ್ತು. ಪ್ರತಿಭಟನಾಕಾರರನ್ನ ರಾಷ್ಟ್ರ ವಿರೋಧಿ ಅಂತ ಕರೆದಿತ್ತು, ಅವರನ್ನ ಭಯೋತ್ಪಾದಕರು ಅಂತ ಹೇಳ್ತು. ಸೇನೆ ಮತ್ತೆ ಅರೆಸೇನಾ ಪಡೆಯನ್ನ ಬಳಸ್ಕೊಂಡು ದಮನಿಸೋದಿಕ್ ನಿಂತಿತ್ತು. ಸಾವಿರದ ಐನೂರು ಜನರ ಸಾವಿನ ನಂತರ ಕೂಡ ಶೇಖ್ ಹಸೀನಾ ಮತ್ತಷ್ಟು ಉಗ್ರ ಕ್ರಮಕ್ಕೆ ಮುಂದಾಗಿದ್ರು. Nepal ದಲ್ಲಿ ಅಂಥ ಪರಿಸ್ಥಿತಿ ಉದ್ಭವಿಸಲಿಲ್ಲ. ಅದೇ ದಿನ ತನ್ನ ತಪ್ಪನ್ನು ಒಪ್ಕೊಳ್ಳೋ ಮೂಲಕ ಸರ್ಕಾರ ತನ್ನ ನಿರ್ಧಾರಗಳನ್ನ ಹಿಂಪಡೆದಿತ್ತು. ಮಂತ್ರಿಗಳು ರಾಜೀನಾಮೆಯನ್ನ ನೀಡಿದ್ರು. ಕಡೆಗೆ ಪ್ರಧಾನಿಯು ಕೂಡ ರಾಜೀನಾಮೆಯನ್ನ ನೀಡಬೇಕಾಯ್ತು. ತನ್ನ ರಾಜೀನಾಮೆ ಪತ್ರದಲ್ಲಿ ಒಲಿ ದೇಶದ ಪ್ರತಿಕೂಲ ಪರಿಸ್ಥಿತಿ ಹಾಗೆ ಸಂವಿಧಾನಬದ್ಧ ರಾಜಕೀಯ ಪರಿಹಾರಕ್ಕೆ ಅವಕಾಶವನ್ನ ಮಾಡಿಕೊಡೋ ನಿಟ್ಟಿನಲ್ಲಿ ನಾನು ಪ್ರಧಾನಿ ಸ್ಥಾನದಿಂದ ಹಿಂದೆ ಸರಿತಾ ಇದ್ದೀನಿ ಅಂತ ಅವ್ರು ಹೇಳಿದ್ರು. ಆದ್ರೆ ಯುವ ಜನರ ಆಕ್ರೋಶ ಆಗ್ಲೂ ಕೂಡ ತಣಿಲಿಲ್ಲ, ಹಿಂಸಾಚಾರ ನಿಲ್ಲಿಲ್ಲ. ಪ್ರಧಾನಿ ಕೆ ಪಿ ಶರ್ಮಾ ಒಲಿ ರಾಜೀನಾಮೆ ನೀಡಿದ ಕೆಲವೇ ಗಂಟೆಗಳ ಬಳಿಕ ಅಧ್ಯಕ್ಷ ರಾಮಚಂದ್ರ ಪೌಡೆಲ್ ಕೂಡ ತನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ದಾರೆ. ಸಂಸತ್ತಿನ ಹೊರಗೆ ಸಾವಿರಾರು ಪ್ರತಿಭಟನಾಕಾರರು ಒಲಿ ಮತ್ತೆ ಪೌಡೆಲ್ ಅವರ ರಾಜೀನಾಮೆಯನ್ನ ಸಂಭ್ರಮಿಸ್ತಾ ಇದ್ರು. ಕಠ್ಮಂಡುವಿನ ಹಲವು ಕಡೆ ಹಿಂಸಾಚಾರ ಮುಂದುವರಿತು. ಒಲಿ ಅವರ ಖಾಸಗಿ ನಿವಾಸ ಸುಟ್ಟು ಹೋಗಿದ್ದು ಅನೇಕ ಪ್ರಮುಖ ರಾಜಕಾರಣಿಗಳ ಮನೆಗಳಿಗೂ ಕೂಡ ಬೆಂಕಿ ಹಚ್ಚಲಾಗಿದೆ. ಸರ್ಕಾರದ ಪ್ರಮುಖ ಕಚೇರಿಗಳನ್ನು ಹೊಂದಿರುವಂತಹ ಸಿಂಘಾ ದರ್ಬಾರ್ ಸಂಕೀರ್ಣದಲ್ಲಿ ಉಂಟಾದಂತಹ ಬೆಂಕಿಯಿಂದಾಗಿ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿತು. ಕಠ್ಮಂಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೊರಗೆ ಬೆಂಕಿಯ ಕೆನ್ನಾಲಿಗೆ ಹಬ್ಬಿದ ಪರಿಣಾಮವಾಗಿ ವಿಮಾನಯಾನವನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಭದ್ರತಾ ಪಡೆಗಳು ರಾಜಧಾನಿ ಮತ್ತೆ ಪ್ರಮುಖ ನಗರಗಳಲ್ಲಿ ನಿಯಂತ್ರಣವನ್ನ ಸಾಧಿಸೋದಿಕ್ಕೆ ಹರಸಾಹಸ ಪಡ್ತಾ ಇದ್ರು. ಮಂಗಳವಾರ ರಾತ್ರಿವರೆಗೂ ಕೂಡ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿರಲಿಲ್ಲ ಅಂತ ತಿಳಿದು ಬಂದಿದೆ. Nepal ನೇ ಆಗ್ಲಿ ಅಥವಾ ಪ್ರಪಂಚದ ಯಾವುದೇ ದೇಶ ಆಗ್ಲಿ, ಹೊಸ ಪೀಳಿಗೆ ಆಕಾಂಕ್ಷೆಗಳನ್ನ ದಮನಿಸೋದಿಕ್ ನೋಡಿದ್ರೆ ಒಂದು ದಿನ ಆ ಹೊಸ ಪೀಳಿಗೆ ಸಿಡಿಯುತ್ತೆ. ಎಂಥ ವ್ಯವಸ್ಥೆ ಇದ್ರೂ ಕೂಡ ಆಗ ಬಿಕ್ಕಟ್ಟಿನಲ್ಲಿ ಸಿಲುಕತ್ತೆ. ಶ್ರೀಲಂಕಾ ಮತ್ತೆ ಬಾಂಗ್ಲಾದೇಶದ ಅನುಭವದಿಂದ ಕಲಿಯಲು ಮತ್ತೆ ಪರಿಸ್ಥಿತಿ ಇನ್ನಷ್ಟು ಹದಗೆಡುವ ಮೊದಲು ರಾಜಿ ಮಾಡ್ಕೊಳ್ಳೋದಿಕ್ಕೆ, ಅದಕ್ಕೂ ಮೊದಲು ಒಂದು ಒಪ್ಪಂದಕ್ಕೆ ಬರೋದಿಕ್ಕೆ Nepal ಕ್ಕೆ ಅವಕಾಶ ಇದೆ. ಇದರಿಂದ Nepal ಹೊಸ ಹಾದಿಯನ್ನು ಪ್ರಾರಂಭಿಸಬಹುದು. ಈಗ ತಜ್ಞರು, ವಿದೇಶಿ ಶಕ್ತಿಗಳು ಈ ಒಂದು ಬೆಳವಣಿಗೆಯಲ್ಲಿ ಭಾಗಿಯಾಗಿರಬಹುದಾ ಅನ್ನೋದ್ರ ಕುರಿತು ಚರ್ಚೆ ಮಾಡ್ತಾ ಇದ್ದಾರೆ. ಆದ್ರೆ ರಾಜಕೀಯ ನಾಯಕತ್ವನೇ ದೇಶವನ್ನ ಮಾರಾಟ ಮಾಡಿದಾಗ ಯಾವುದೇ ವಿದೇಶಿ ಶಕ್ತಿಯ ಅಗತ್ಯ ಇಲ್ಲ. ಸೆಪ್ಟೆಂಬರ್ ಹತ್ತೊಂಬತ್ತು Nepal ಹತ್ತು ವರ್ಷಗಳ ಹಿಂದೆ ತನ್ನ ಹೊಸ ಸಂವಿಧಾನವನ್ನ ಅಂಗೀಕರಿಸಿದ ದಿನ.
ರಾಜಪ್ರಭುತ್ವದ ಬದಲು ಸಂಸದೀಯ ಗಣರಾಜ್ಯವಾದ ದಿನ. ಆ ವೇಳೆಗೆ ಎಲ್ಲಾ ಪಕ್ಷಗಳು ತಮ್ಮ ತಪ್ಪುಗಳನ್ನ ಒಪ್ಕೊಂಡ್ರೆ, ತಮ್ಮ ಭ್ರಷ್ಟಾಚಾರವನ್ನ ಒಪ್ಕೊಂಡ್ರೆ ಮತ್ತೆ ಪಾರದರ್ಶಕ ತನಿಖೆಗೆ ಅವಕಾಶವನ್ನ ಮಾಡಿಕೊಟ್ರೆ Nepal ದೊಡ್ಡ ಬದಲಾವಣೆಗೆ ಸಾಕ್ಷಿ ಆಗಬಹುದು. ಅಂದ್ರೆ ಅಂತಿಮವಾಗಿ ಇದು ಆ ದೊಡ್ಡ ರಾಜಕೀಯ ನಾಯಕರ ಕೈಯಲ್ಲಿದೆ. ಅವರು Nepal ವನ್ನ ಇನ್ನಷ್ಟು ಸುಡುವುದನ್ನ ನೋಡೋದಕ್ಕೆ ಬಯಸ್ತಾರ, ಅಥವಾ ಅವರು ಒಟ್ಟಾಗಿ ತಮ್ಮ ದುರಾಸೆಯನ್ನ ತ್ಯಜಿಸಿ ಮುಂದಿನ ಪೀಳಿಗೆಗೆ ಅಧಿಕಾರವನ್ನ ಕೊಡೋದಕ್ಕೆ ಬಯಸ್ತಾರ? ಈ ಪ್ರಕ್ರಿಯೆ ಸುಲಭವಾಗಿ ಆಗ್ಬಿಡುವಂಥದ್ದಲ್ಲ. ಆದ್ರೆ ಇಷ್ಟು ವರ್ಷಗಳಿಂದ ಇದ್ದಂಥ ಕೆಟ್ಟ ಸ್ಥಿತಿಗಿಂತ ಖಂಡಿತವಾಗಿಯೂ ಉತ್ತಮವಾಗುವಂಥ ಸಾಧ್ಯತೆ ಇದೆ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.